Hi friends, welcome back to Vybhava channel. ನಾವೆಲ್ಲರೂ ಏನು ಮಾಡ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ನೆಕ್ಸ್ಟ್ ಡೇ ನಮ್ಮ ಪಾಪುದು ನಾಮಕರಣ ಇದೆ. ಹಾಗಾಗಿ ಎಲ್ಲರೂ ರಿಟರ್ನ್ ಗಿಫ್ಟ್ನ ಪ್ಯಾಕ್ ಮಾಡ್ತಾ ಇದ್ದೀವಿ. ಅತ್ತೆ ಇದ್ದಾರಲ್ಲ, ಅವರ ಮೊಮ್ಮಗುದು. ನೆಕ್ಸ್ಟ್ ದಿವಸ ಮತ್ತೆ ನಾದಿನೀರು ಮಕ್ಕಳು ಎಲ್ಲ ಬಂದು ಎಲ್ಲರೂ ಮನೆ ತುಂಬ ಜನ ಇದ್ದರೆ ಎಷ್ಟು ಚೆಂದ ಅಲ್ವಾ? ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ಅಂತ ಹೇಳ್ಬೋದು. ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ನೋಡಿ. ಮತ್ತು ಅಲ್ಲೆಲ್ಲ ನೋಡಿಕೊಂಡು ನಾವು ಬಂದಿದ್ದು ಕನ್ವೆನ್ಷನ್ ಹಾಲ್ಗೆ. ಅಲ್ಲಿ ಬಂದರೆ ಮೈಸೂರು ಪಾಕ್ ಕೂಡ ಆಗಿತ್ತು, ಮತ್ತು ಒಬ್ಬಟ್ಟಿಗೆ ಕೂಡ ರೆಡಿ ಮಾಡ್ಕೊಂಡಿದ್ರು. ನಾವು ಹೇಗಿದೆ ಅಂತ ಹೇಳ್ಬಿಟ್ಟು ಒಂದು ಟೇಸ್ಟ್ ಕೂಡ ನೋಡಿದ್ವಿ. ತುಂಬಾ ಚೆನ್ನಾಗಿತ್ತು ಮೈಸೂರು ಪಾಕೆಲ್ಲ. ಆ ನಂತರ ಮನೆಗೆ ತೊಗೊಂಬಂದು ಮೈಸೂರು ಪಾಕೆಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ವಿ. ನೆಕ್ಸ್ಟ್ ಬೆಳಗ್ಗೆ ಬಂದು ನಮ್ಮ ಅತ್ತೆನ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರಲ್ವಾ, ನೀಟಾಗಿ ರೆಡಿ ಮಾಡಿ ಮತ್ತು ನಾವು ಕೂಡ ರೆಡಿಯಾಗಿ ಹೊರಟ್ವಿ ನಾಮಕರಣ ಫಂಕ್ಷನ್ಗೆ ಹೋಗೋಣ ಅಂತ. ಇದು ಬಂದು ಸಿರಾದಲ್ಲಿ ಮಂಜುಶ್ರೀ ಕನ್ವೆನ್ಷನ್ ಹಾಲಲ್ಲಿ ಇದ್ದಿದ್ದು. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ನೇಮ್ ರಿವೀಲ್ ಮಾಡೋದಕ್ಕೆ ಕೂಡ ಸ್ಟಾರ್ಟ್ ಆಯಿತು.
ಅಲ್ಲೇ ಇಲ್ಲಿ ಬಾ, ಇಲ್ಲಿ.
ಎಲ್ಲರೂ ಎಷ್ಟು ಚೆನ್ನಾಗಿ ರೆಡಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರಲ್ವಾ. ಪಾಪು ಹೆಸರು ಬಂದು ಚೈತನ್ಯ ಶಾರದಾ ಜಿ ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ ಹೆಸರು. ಹೆಸರು ಎಲ್ಲ ಓಪನ್ ಆದಮೇಲೆ ಒಬ್ಬೊಬ್ಬರಾಗಿ ಫೋಟೋಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ. ಇದು ನಾವು ಕೊಟ್ಟಿದ್ದ ಪ್ರೆಸೆಂಟೇಷನ್ನು. ಸೈಕಲ್ ಆದರೆ ಅವಳಿಗೆ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಪ್ರೆಸೆಂಟ್ ಮಾಡಿ ನಾವು ಕೂಡ ಫೋಟೋಗೆ ನಿಂತ್ಕೊತಾ ಇದ್ದೀವಿ. ಚಾರ್ಮಿಕಾ ಡ್ರೆಸ್ ಕೂಡ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಮೀಶೋನಲ್ಲಿ ಆರ್ಡ್ರ್ ಮಾಡಿದ್ದು. ನಿಮಗೆ ಲಿಂಕ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ಲಿಂಕ್ ಕೂಡ ಸೆಂಡ್ ಮಾಡ್ತೀನಿ. ಕಲಂಕಾರಿ ಡಿಸೈನು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಪಾಪು, ಅವರಮ್ಮ, ಅಪ್ಪ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರಲ್ವ ಫ್ರೇಮಲ್ಲಿ. ಇದು ನಾದಿನಿ ಪಾಪು ರಿತ್ವಿಕು, ಇದು ನನ್ನ ತಂಗಿ ಪಾಪು. ಮತ್ತು ನಮ್ಮ ಫ್ಯಾಮಿಲಿ ಎಲ್ಲರೂ ನಿಂತ್ಕೊಂಡು ಫೋಟೋ ಕೂಡ ತೆಗೆಸ್ಕೊಂಡ್ವಿ.
ಫಂಕ್ಷನ್ ಸ್ಟಾರ್ಟ್ ಆಗ್ತಾ ಆಗ್ತಾ ತುಂಬ ಜನ ಬರೋದಕ್ಕೆ ಸ್ಟಾರ್ಟ್ ಆಯಿದ್ರು. ಹಾಗಾಗಿ ಎಷ್ಟೋ ಕ್ಲಿಪ್ಪಿಂಗ್ಸ್ಗಳನ್ನ ತಕ್ಕೊಳೋದನ್ನು ಮರ್ತೋಗ್ಬಿಟ್ವಿ. ಎಲ್ಲರನ್ನೂ ಮಾತಾಡಿಸ್ಕೊಂಡು ಫುಲ್ ಬ್ಯುಸಿ ಆದ್ವಿ ಅಂತ ಹೇಳ್ಬೋದು. ಚಾರ್ಮಿಕಾ ಕೂಡ ತುಂಬ ಎಂಜಾಯ್ ಮಾಡ್ತಾಳೆ. ರಿತ್ವಿಕ್ ಕೂಡ ಯಾಕೋ ಸ್ವಲ್ಪ ಡಲ್ಲಾಗಿ ಕೂತಿದ್ದ. ಪಾಪು ಎತ್ಕೊಳೋದಕ್ಕೆ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಕೊಟ್ಟಿದ್ದ ತಕ್ಷಣ ಫುಲ್ ಖುಷಿಯಾಗಿ ಎತ್ಕೊಂಡು ಆಟ ಆಡ್ತಾ ಇದ್ದ. ನಾವೆಲ್ಲರೂ ಹೀಗೆ ಕೂತ್ಕೊಂಡು ಮಾತಾಡ್ತಾ ಕೂತಿದ್ವಿ. ನೆಕ್ಸ್ಟು ಊಟಕ್ಕೆ ಬೇರೆ ಹೋಗ್ಬೇಕಿತ್ತು, ತುಂಬ ಹೊಟ್ಟೆ ಬೇರೆ ಹಸಿತಾ ಇತ್ತು. ಹಾಗೆ ನನ್ನ ಸ್ಯಾರಿ ಬಂದು ಕ್ರೈಪ್ ಮೈಸೂರು ಸಿಲ್ಕು, ಗಂಡ ಬೇರುಂಡ ಡಿಸೈನ್ ಇತ್ತು, ತುಂಬಾ ಚೆನ್ನಾಗಿತ್ತು. ಮತ್ತು ಊಟಕ್ಕೆ ಹೋಗಿ ಕೂತ್ಕೊಂಡ್ವಿ. ನನ್ನ ತಂಗಿ ನೋಡಿ ಹೇಗೆ ತೋರಿಸ್ತಿದ್ದಾಳೆ. ನಾವಿಬ್ಬರೇ ಆ ಕಡೆ ಹೋಗಿ ಕೂತ್ಕೊಬಿಟ್ವಿ, ಅದಕ್ಕೆ ತೋರಿಸ್ತಾ ಇದ್ಲು ಹೇಳ್ಬಿಟ್ಟು. ಮತ್ತು ಊಟಕ್ಕೆ ಪಲ್ಯ, ಹೆಸ್ರುಬೇಳೆ, ಬೋಂಡ, ಮತ್ತು ಒಬ್ಬಟ್ಟು, ಸೆಟ್ ದೋಸೆ, ಪಲಾವ್ ಎಲ್ಲ ಐಟಮ್ಗಳು ತುಂಬ ಚೆನ್ನಾಗಿತ್ತು. ಬಟ್ ನಾನು ಹೊಟ್ಟೆ ಹಸ್ದಿದ್ರಿಂದ ತಿನ್ನೋದ್ ಕಡೆ ಗಮನ ಕೊಟ್ಕೊಂಡೆ, ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ನಮ್ಮಮ್ಮ ಒಂದು ಕ್ಲಿಪ್ಪಿಂಗ್ಸ್ ಕೂಡ ತಕ್ಕೊಂಡ್ವಿ. ಎಲ್ಲ ಆಲ್ಮೋಸ್ಟ್ ಖಾಲಿ ಮಾಡ್ತಾ ಇದ್ವಿ ಚೌಟ್ರಿನ. ಹುಡುಗರಂತೂ ಕೇಳಬೇಕಾ, ಆ ಪೀಪಿಗಳನ್ನೆಲ್ಲ ಇಟ್ಕೊಂಡು ಒಡೆದಾಕೊಂಡು ಫುಲ್ಲು ಎಂಜಾಯ್ ಮಾಡ್ತಿದ್ರು ಅಂತ ಹೇಳ್ಬೋದು. ನೋಡ್ರಿ, ಫಂಕ್ಷನ್ ಮಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಪಿಪಿ ಕಟ್ಟಿರ್ತಾರೆ. ಫಂಕ್ಷನ್ ಮುಗಿಯೋ ಅಷ್ಟರಲ್ಲಿ ಈ ಹುಡುಗರೆಲ್ಲ ಬಂದ್ಬಿಟ್ಟು ಫುಲ್ಲು ಒಡೆದಾಕ್ಬಿಟ್ರು. ಪಾಪ ನಮ್ಮ ಪಾಪುಗೆ ಫುಲ್ಲು ಸ್ಟ್ರೈನ್ ಆಗಿಬಿಟ್ಟಿತ್ತು. ಎಲ್ಲರೂ ಫೋಟೋಗೋಸ್ಕರ ಎತ್ಕೊಂಡು ಎತ್ಕೊಂಡು ಅಳ್ತಾ ಇದ್ಲು. ಹಾಗಾಗಿ ಫುಲ್ಲು ಮುಖ ಎಲ್ಲ ಸಪ್ಪಗಾಗ್ಬಿಟ್ಟಿದೆ ನೋಡಿ ಪಾಪ. ಹಾಗೆ ಫೋಟೋ ಸೆಕ್ಷನ್ ಕೂಡ ನಡೀತಾ ಇತ್ತು. ಇದು ಅಪ್ಪಾಜಿ ಬಂದು ಇವ್ರು 4 ಜನಕ್ಕೂ ಸೋದರ ಮಾವ ಆಗಬೇಕು, ಹಾಗಾಗಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ರು. ಈ ಮಕ್ಕಳು ನೋಡಿ ಪೀಪಿಗಳನ್ನ ಪಿನ್ನ ತಗೊಂಡು ಹೊಡೆದಾಕ್ಬಿಟ್ಟು ಫುಲ್ ಎಂಜಾಯ್ ಮಾಡ್ತಾಯಿದ್ರು.
ದೀಪಾವಳಿ ಪಟಾಕಿ ಆಯ್ತು, ಇವಾಗ ಊದ್ಬೇಕಷ್ಟ.
ಈ ಫಂಕ್ಷನ್ ಮಾಡೋದು ಒಂದು ಕಡೆ ಆದರೆ ಎಲ್ಲ ಖಾಲಿ ಮಾಡೋದು ಒಂದು ಸಮಸ್ಯೆ ಆಗುತ್ತೆ. ಹಾಗಾಗಿ ಒಂದು ರೌಂಡ್ ಕಾರಲ್ಲೆಲ್ಲ ಮನೆ ಹತ್ರ ಇಟ್ಟು ಬರೋಕೆ ಹೋದರು. ಮಿಕ್ಕಿದ ಐಟಮ್ ಎಲ್ಲ ಇಟ್ಕೊಂಡು ನಾನು ಅತ್ತೆ ಇಲ್ಲಿ ಕೂತಿದ್ದೀವಿ. ಹೀಗಿತ್ತು ನಮ್ಮ ಫಂಕ್ಷನ್ನು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.